ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಗೇನು ಗೊತ್ತಿಲ್ಲ ಅಂತ ನಾವು ವ್ಯಂಗ್ಯವಾಗೋ ಕೋಪದಲ್ಲೋ ಆ ವ್ಯಕ್ತಿಯನ್ನು ಮಾತಾಡ್ಸೋದೇ ಬಿಟ್ಟು ಬಿಡ್ತೀವಿ ನೆಕ್ಸ್ಟ್.
ಹ್ಮ್.
ಯಾಕಂದ್ರೆ ಯಾವತ್ತು ಸತ್ಯ ಕಹಿ ಆಗಿರುತ್ತೆ. ಒಂದು ಇದ್ದಿದ್ದು ಇದ್ದ ಹಾಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದಿತಾರೆ ಅಂತ ಅನ್ನೋ ತರ ಆಗ್ಬಿಟ್ಟಿರುತ್ತೆ ಪರಿಸ್ಥಿತಿಗಳು. ಮನುಷ್ಯ ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು, ಎಲ್ಲಾದ್ರೂ ಸರಿ ಯಾವ ಜಾಗದಲ್ಲಾದ್ರೂ ಸರಿ ನಾವು ಕಲಿಯಕ್ಕೇನೆ ಹುಟ್ಟಿರೋದು ಅನ್ನೋದೊಂದು ಅರ್ಥ ಮಾಡ್ಕೊಬೇಕು. ಯಾರು ಹುಟ್ಟುತ್ತಾ ಜ್ಞಾನವನ್ನ ಪಡ್ಕೊಂಡ್ ಬಂದಿರೋದಿಲ್ಲ, ಹಾಗಂತ ಯಾರು ಕಡಿಮೆ ಅಂದಾಜು ಮಾಡೋಂಗಿಲ್ಲ. ಆದ್ರೆ ನಾವು ಅನುಭವಿಸೋ ಕಷ್ಟಗಳು ಏನಿರುತ್ತಲ್ವಾ, ಅಥವಾ ನಷ್ಟಗಳೇನಿರುತ್ತಲ್ವಾ, ಮೋಸ ಏನಿರುತ್ತಲ್ವಾ, ಬೇಜಾರು ಏನಿರುತ್ತಲ್ವಾ, ಜೀವನದಲ್ಲಿ ಜಿಗುಪ್ಸೆ ಬಂದಿರುತ್ತಲ್ಲ, ಅದಕ್ಕೆಲ್ಲ ಕಾರಣ ಇರುತ್ತೆ. ಅದ್ ಏನು ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಒಳ್ಳೇದ್ ಮಾಡ್ಕೊಂಬೋದಲ್ವಾ. ಅದಕ್ಕೆ ನಮ್ಮ ಜ್ಞಾನನೋ ನಮ್ಮ ಮಾತು ನಮ್ಮ ಆಲೋಚನೆನೋ ಕಾರಣ ಆಗಿರುತ್ತೆ, ಬೇರೆ ಏನು ಅಲ್ಲ. ಹಿಂದಿನ ಜನ್ಮದ್ದು ಇರ್ಬೋದು, ಈ ಜನ್ಮದ್ದು ಇರ್ಬೋದು. ಅದನ್ನ ತಿಳ್ಕೊಂಡ್ರೆ ಎಷ್ಟೋ ಚೆನ್ನಾಗ್ ಆಗ್ಬಿಡ್ತೀವಿ ನಾವು. ಆದ್ರೆ ಅದನ್ನ ತಿಳ್ಕೊಳಕ್ಕೇನೆ ಮನುಷ್ಯನಿಗೆ, ಯಾಕಂದ್ರೆ ನಂಗೆಲ್ಲ ಗೊತ್ತು, ನಂಗೆಲ್ಲ. ಸೊ ನಮ್ಗೆಲ್ಲೋ ಒಂದ್ ಕಡೆ ಭಗವಂತ ಒಂದು ಜ್ಞಾನವನ್ನ ಯಾರ್ದೋ ಮುಖಾಂತರ ಕೊಡಿಸ್ತಾ ಇರ್ತಾನೆ. ನಾವು ಆ ಒಂದು ದೊಡ್ಡ ವ್ಯಕ್ತಿಗಳನ್ನು, ಆ ವಿನಯವನ್ನು, ಆ ಮಾತುಗಳನ್ನು ಭಗವಂತ ನಮ್ ಕಣ್ಣಿಗೆ ಆ ವ್ಯಕ್ತಿಗಳನ್ನ ಬೀಳಿಸೋದು, ಕಿವಿಗೆ ಆ ಭಾಷೆಯನ್ನ ಪದಗಳನ್ನ ಕೇಳಿಸೋ ತರ ಮಾಡೋದು ಯಾತಕ್ಕೆ? ನಮ್ಮ ಜೀವನದಲ್ಲಿ ನಾವು ಆ ತಪ್ಪು ಮಾಡ್ತಾ ಇರ್ತೀವಿ. ಅದಕ್ಕೆ ಭಗವಂತ ಇನ್ಯಾರ್ದೋ ರೂಪದಲ್ಲಿ ಬಂದು ಅದನ್ನ ಹೇಳಿಸ್ತಾ ಇರ್ತಾರೆ. ನಾವು ಮಾಡಿದ ಪೂಜೆ ಎಲ್ಲೂ ವ್ಯರ್ಥ ಆಗಿರೋದಿಲ್ಲ. ನಾವು ಕೈ ಮುಗಿತೀವಲ್ಲ ದೇವ್ರಿಗೆ, ಅವ್ರು ನಾವು ನಮಗ್ ಬೇಕು ಅಂತ ಬಯಸ್ತಿರ್ತಾರೆ. ನಾನು ಸಂತೋಷವಾಗಿರ್ಬೇಕು, ಸುಖವಾಗಿರ್ಬೇಕು, ನಾನು ಚೆನ್ನಾಗಿರ್ಬೇಕು, ನನ್ನ ಮಾತು ಎಲ್ಲಾರು ಕೇಳ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಕೇಳ್ತಾ ಇರ್ತೀವಿ. ಅವಾಗ ದೇವರು ನಮ್ಮ ಮುಂದೆ ಅವ್ರನ್ನ ತಂದು ನಿಲ್ಲಿಸ್ತಾರೆ. ಸುಮ್ ಸುಮ್ನೆ ಯಾರು ರಿಲೇಟ್ ಆಗೋದಿಲ್ಲ, ನಮ್ಗೆ ಮುಂದೆ ಬರೋದಿಲ್ಲ, ಅಥವಾ ಅವ್ರು ನಮ್ಮ ಸಂಪರ್ಕಕ್ಕೆ ಬರೋದಿಲ್ಲ. ನಾವು ಪ್ರತಿಯೊಬ್ಬರನ್ನು ಆಲಿಸ್ಬೇಕು, ಮಾತನ್ನ, ಅವ್ರ ಆಡೋ ಮಾತನ್ನ, ಅವ್ರನ್ನ ಕೇಳೋ ಹಾವ ಭಾವ ಸಂಸ್ಕಾರವನ್ನು ನೋಡ್ಬೇಕು ನಾವು. ಯಾಕಂದ್ರೆ ಪ್ರಪಂಚದ ಕೋಟ್ಯಾಂತರ ಜನ ಇರ್ಬೇಕಾದ್ರೆ ಸಕ್ ಎಷ್ಟೋ ಒಂದಷ್ಟು ಜನ ಮಾತ್ರ ನಮ್ಮ ಸಂಪರ್ಕಕ್ಕೆ ಯಾಕೆ ಬರ್ತಾರೆ ಹೇಳ್ರಿ. ನಾವ್ ಯಾವ ನಿಟ್ಟಿನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಿರ್ತೀವೋ ಅಂಥವರೇ ನಮ್ಮ ಸಂಪರ್ಕಕ್ಕೆ ಬರ್ತಾರೆ. ದ್ವೇಷದಲ್ಲಿ ಮಾಡಿದ್ರೆ ನಮ್ಮನ್ನ ದ್ವೇಷ ಮಾಡೋರು, ಕೋಪದಲ್ಲಿ ಮಾಡಿದ್ರೆ ನಮ್ಮನ್ನು ಕೋಪಿಸ್ಕೊಳ್ಳೋರು, ಕೋಪ ಜಾಸ್ತಿ ಮಾಡೋರು, ಪ್ರೀತಿ ಮಾಡೋರು ಬೇಕು ಅಂತ ಬಯಸಿದ್ರೆ ಪ್ರೀತಿ ಕೊಡೋರು, ಗೌರವ ಕೊಡೋರು, ಅಂತ ಸಂಘದಲ್ಲಿ ಇರೋಕೆ ಭಗವಂತ ಅದನ್ನೇ ಸತ್ಸಂಗ ಅಂತ ಹೇಳ್ತೀವಿ ಅಥವಾ ದುಸ್ಸಂಗ ಅಂತ ಹೇಳ್ತೀವಿ. ಅಂತಂತವನ್ನ ಕಲೆಕ್ಟ್ ಮಾಡಿ ಕೊಡ್ತಾರೆ ನಮ್ಮ ಹತ್ರ ಬರೋದಕ್ಕೆ. ನಾವ್ ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಹತ್ತು ವರ್ಷದ ಮುಂಚೆನೆ ನಿಮ್ಗೆ ಆ ತರದ್ ಒಂದು ಸಂದರ್ಭ ಒದಗಿ ಬಂದಿತ್ತು ಅಂದ್ರೆ ನೀವು ಯೋಚನೆ ಮಾಡೋದು ಏನೋ ಇತ್ತು ಅಲ್ಲಿ. ಆದ್ರೆ ಇವತ್ತು lalitha sahasranama ಕಲಿಯುವಾಗ ನಿಮ್ಗೆ ಎಷ್ಟೊಂದು ಹಿಂದಿಂದ ಘಟನೆಗಳೆಲ್ಲ ನೆನಪು ಬರ್ತಾ ಇದೆ ಅಂತ ಇವತ್ತು ನೀವ್ ಹೇಳ್ತಾ ಇದ್ದೀರಾ ಅಂದ್ರೆ, ಮತ್ತೆ ಇವತ್ತು ಅವತ್ತಿಗೂ ಇವತ್ತಿಗೂ ಎಷ್ಟು ವ್ಯತ್ಯಾಸ ಇದೆ.
ಹ್ಮ್.
ಹತ್ತು ವರ್ಷ ಆಗೋಯ್ತು, ಇವತ್ತಾದ್ರೂ ಅದನ್ನ ತಿಳ್ಕೊಳ್ಳಿ. ಇವತ್ತು ಮತ್ತೆ ಮೋಸ ಮಾಡ್ಬೇಡಿ, ಅದ್ರೊಟ್ಟಿಗೆ ಕೆಲಸ ಮಾಡಿ.
ತಿಳ್ಕೋಬೇಕು.
ಇವತ್ತಾದ್ರೂ ನೀವು ಈ ತರ ಪಾದಗಳು ಮಾತುಗಳು ಪದೇ ಪದೇ ನಿಮ್ ಕಿವಿಗ್ ಬೀಳ್ತಾ ಇದೆ, ಈ ತರದ ಒಂದು ಸಂದರ್ಭಗಳು ಬರ್ತಾ ಇದೆ ಅಂದ್ರೆ ನಿಮಗ್ ಅದು ಬೇಕಾಗಿದೆ ಅಂತ ಅರ್ಥ. ಸುಮ್ಮನೆ ಅಲ್ವೇ ಅಲ್ಲ. ಯೋಚನೆ ಮಾಡಿ ನೋಡಿ. ಈ ಮಾತುಗಳು ನಿಜವಾಗ್ಲೂ ನೀವು ತಗೊಂಡ್ರೆ ಪುರಾಣ, ಇತಿಹಾಸ, ಇನ್ನೊಂದು ಯಾವ್ದು ಬೇಕಾಗಿಲ್ಲ ನಮ್ಗೆ. ಈ ಜಿ ದಿನನಿತ್ಯ ಮಾಡ್ತಕ್ಕಂಥ ನಾವು ಜೀವನ ಏನ್ ಮಾಡ್ತಿರ್ತ ಅಲ್ಲಿ ಬರ್ತಕ್ಕಂಥ ಮಾತುಗಳು, ಸಂದರ್ಭಗಳು, ಘಟನೆಗಳು, ವ್ಯಕ್ತಿಗಳೇ ನಮಗೆ ಎಷ್ಟೊಂದು ಕಲಿಸ್ಬಿಟ್ಟು ನಮ್ಮ ಒಳ್ಳೇದಕ್ಕೂ ಕೆಟ್ಟದಕ್ಕೂ ಅಲ್ಲೇ ಕಾರಣ ಆಗ್ಬಿಟ್ಟಿರುತ್ತೆ.
ನಾನು ಹೇಳ್ತಿರ್ತೀನಿ ಯಾವಾಗ್ಲೂ, ನಾವು ಎಷ್ಟೋ ವರ್ಷಗಳ ಮುಂಚೆನೆ ನಮ್ಗೆ ಇದೆಲ್ಲ ಬೇಕಾಗಿರ್ತಿತ್ತು. ನಾವು ಅಷ್ಟು ವರ್ಷ ಬಯಸಿ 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 ಅಷ್ಟು ವರ್ಷಗಳಾದ್ಮೇಲೆ ಇದೆಲ್ಲ ಸಿಕ್ಕಿರುತ್ತೆ, ಸಿಗುತ್ತೆ ಕೂಡ. ಅಷ್ಟು ವರ್ಷ ತಪಸ್ಸು ಅಂತ ಅನ್ಕೊಳ್ಳೋಣ, ಅದೇ ಸಿಕ್ಕದಾಗ ಬಿಟ್ಟು ಬಿಡ್ತೀವಿ, ಉಫ್ ಅಂತ ಓದ್ಬಿಡ್ತೀವಿ, ನಮ್ಗಲ್ಲ ಅಂತ ಅನ್ಕೊಂಡ್ಬಿಡ್ತೀವಿ, ನಮ್ಗಲ್ಲ ಅಂದ್ಬಿಡ್ತೀವಿ ಫಸ್ಟ್. ಇದು ಎಲ್ಲರಿಗೂ ಜನರಲ್ ಆಗಿ ಬರ್ತಾ ಇರುತ್ತೆ ಟಾಪಿಕ್ಕು, ಜನರಲ್ ಆಗಿ ಮಾತಾಡ್ತಾರೆ, ಅದಕ್ಕೇನು ಅಷ್ಟೊಂದು ಒತ್ತು ಕೊಡೋದು, ಇಂಪಾರ್ಟೆಂಟ್ ಕೊಡೋದು ಅಂತ ಅನ್ಕೊಂಡ್ಬಿಡ್ತೀವಿ. ನಾವ್ ಹಂಗಿರಕ್ ಆಗಲ್ಲ ಅಂತ ಅನ್ಕೊಂಡ್ಬಿಡ್ತೀವಿ. ಯಾಕೆ ಆ ಒಂದು ಮಾತನ್ನೇ ತಗೊಂಡು ನಾವ್ ಯಾಕೆ ಯೋಚನೆ ಮಾಡ್ಬಾರ್ದು? ಜೀವನದಲ್ಲಿ ಯಾರೋ ಒಬ್ರು ಬರ್ತಾರೆ ನಮ್ಮ ಮುಂದೆ, ಏನೋ ಒಂದು ಹೇಳ್ತಾರೆ ಅಂದ್ರೆ ನಾವು ಅದನ್ನ ಸೂಕ್ಷ್ಮವಾಗಿ ಗಮನಿಸ್ಕೊಂಡು, ಭಗವಂತ ಇದು ನನಗೆ ಕೊಟ್ಟಿದೆ, ಈ ಮಾತೊಂದು ಸಾಕು ನನಗೆ, ಹಾಗಾದ್ರೆ ನಾನು ಹಿಂಗ್ ಬದುಕ್ಬೇಕು ಅಂತ ಒಂದು ಡಿಸಿಷನ್ ನಾವು ತಗೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನೇ ಅವಲೋಕನ ಅಂತ ಹೇಳೋದು, ಇದನ್ನೇ ವಿಮರ್ಶೆ ಅಂತ ಹೇಳೋದು, ಇದನ್ನೇ ನಮಗ್ ಬುದ್ಧಿ ಅಂತ ಹೇಳೋದು, ಇದೇ ಜ್ಞಾನ. ನಾವು ಮಾಡೋ ತಪ್ಪಿಗೆ ಅಥವಾ ನಮ್ಮ ಮುಂದಿನ ಜೀವನದಲ್ಲಿ ಘಟಿಸಬಹುದಂತ ಸಂದರ್ಭಗಳಿಗೆ ಇದು ವಿಚಾರ ಬೇಕಾಗಿರುತ್ತೆ. ಸೊ ಅದು ತಿಳಿವಳಿಕೆ, ಅದೇ ಜ್ಞಾನ ನಮ್ಗೆ. ಇದನ್ನ ನಮ್ಗೆ ಬೇಕು ಅಂತ ಬಯಸ್ಬೇಕು. ಅದೇ ಆಗ್ಲೇ ಹೇಳಿದ್ನಲ್ಲ, ನಾವು ತಗೊಳ್ಬೇಕು, ಬಿಟ್ಬಿಟ್ರೆ ಅದು ಬೇರೆಯವ್ರ ಪಾಲು, ನಮ್ಗಲ್ಲ ಅಂತ ಬಿಟ್ಬಿಟ್ರೆ ಬೇರೆ ಯಾರಿಗೂ ಅಂತ ಹೇಳ್ಬಿಟ್ರೆ ಅದು ನಮ್ದಲ್ಲ, ನಾವು ಮೋಸ ಹೋಗ್ತಿರ್ತೀವಿ. ನಮಗೆ ಅಂತ ನಾವು ಒಂದೊಂದ್ಸಲ ಅದನ್ನ ತಗೊಂಡ್ರೆ, ನಮಗೆ ಅಂತ ನಾವು ಕೋಪದಲ್ಲಿ ತಗೊಳ್ಳೋದಲ್ಲ, ಇದು ನನಗ್ ಬೇಕಾಗಿರುವಂತ ವಿಚಾರ ಹೌದಲ್ವಾ ಅಂತ ಅನ್ಕೊಂಡ್ರೆ ಅದು ಸಾತ್ವಿಕವಾಗಿ ನಮ್ಮಲ್ಲಿ ಪರಿವರ್ತನೆ, ಬದಲಾವಣೆ. ಅದು ನಾವು ಏನ್ ಹೇಳ್ತೀವಿ, ಜಾತಕದಲ್ಲಿ ನಮ್ಮ ಗ್ರಹಗತಿಗಳು ಅದು ಇದು ಅಂತ ದೋಷ ಪರಿಹಾರ, ಶಾಪ ಪರಿಹಾರ ಅಂತ ಹೋಗ್ತೀವಲ್ವಾ, ಅದ್ರ ಬದ್ಲಾಗಿ ಅದು ಮಾಡಿಸ್ಕೊಂಡ್ಮೇಲೆ ನಮ್ಮಲ್ಲಿ ಯಾಕೆ ಪರಿವರ್ತನೆ ಆಗ್ತಿಲ್ಲ, ಬದಲಾವಣೆ ಆಗ್ತಾ ಇಲ್ಲ, ನಮ್ಗೆ ಯಾಕೆ ಒಳ್ಳೇದಾಗ್ತಾ ಇಲ್ಲ ಅಂದ್ರೆ ನಮ್ಮಲ್ಲಿ ಬದಲಾವಣೆ ಆಗ್ತಾ ಇಲ್ಲ. ದೋಷ ಪರಿಹಾರ ಆಚೆ ಎಲ್ಲ ಮಾಡ್ಬೇಕಾಗಿದ್ದು ನಮ್ಮಲ್ಲಿ ಮಾಡ್ಕೊಬೇಕಾಗಿತ್ತು, ಅದು ನಾವು ಮಾಡ್ಕೊಂತ ಇಲ್ಲ. ನಮ್ಮ ಗ್ರಹ ಈ ತರದ್ ವೀಕ್ ಆಗಿದೆ ಅಂತ, ದುರ್ಬಲ ಆಗಿದೆ ಅಂತ ನಮ್ಗೊಂದು ಗೊತ್ತಾಯ್ತು, ಒಂದು ಪರಿಹಾರ ಅಂತ ಮಾಡಿಸ್ಕೊಂಡ್ವಿ. ಅದಾದ್ಮೇಲೆ ನಮ್ಗೆ ಒಳ್ಳೇದಾಗ್ಲಿಲ್ಲ ತುಂಬಾ ಜನ ಹೇಳ್ತಾರೆ. ಮತ್ತೆ ಯಾಕೆ ನಮ್ಮಲ್ಲೂ ಬದಲಾವಣೆ ಬರ್ಬೇಕಾಗಿತ್ತು? ನಾವು ಆಡೋ ಮಾತು, ಮಾಡೋ ಕೆಲ್ಸ, ಆಲೋಚನೆ ಮಾಡುವ ರೀತಿ ಎಲ್ಲವೂ ಬದಲಾಗ್ಬೇಕಾಗಿತ್ತು. ಆವಾಗ ನಿಜವಾಗ್ಲೂ ಆ ಗ್ರಹ ದೋಷ ಬೇಗ ನಿವಾರಣೆ ಆಗ್ತಿತ್ತು. ನಾವು ಬರೀ ಅಲ್ಲಿ ದುಡ್ಡು ಕೊಟ್ಟು ಅಲ್ಲಿ ಮಾಡ್ಸೋದ್ರ ಬಗ್ಗೆನೇ ಯೋಚನೆ ಮಾಡ್ತೀವಿ ಹೊರತು ನಮ್ಮಲ್ಲಿ ಆಗ್ಬೇಕಾಗಿರೋ ಬದಲಾವಣೆ ಬಗ್ಗೆ ಯೋಚನೆ ಮಾಡಲ್ಲ. ಸಹಸ್ರನಾಮ, ಲಲಿತಾ ಸಹಸ್ರನಾಮ ಅದಕ್ಕೋಸ್ಕರ ಕಲಿತಾ ಇದ್ದೀವಿ. ಇಷ್ಟೆಲ್ಲ ಅರ್ಥ ಸಮೇತ ಯಾಕೆ ತಿಳ್ಕೊಳ್ತಾ ಇದ್ದೀವಿ? ಪ್ರತಿ ಕ್ಷಣ, ಪ್ರತಿನಿತ್ಯ, ಪ್ರತಿ ದಿನ ನಾವು ಮಾಡ್ತಾ ಇರೋ ತಪ್ಪುಗಳು ಸಾವಿರ ಸಾವಿರ ಇರುತ್ತೆ ಮನೆಯಲ್ಲಿ. ಹೇಳ್ತೀವ ಇಲ್ವೋ ನಾವು ಮಕ್ಕಳ ಬುದ್ಧಿ ಪಾಠ ಏನು ಓದ್ಸೋದಕ್ಕೋ, ಊಟ ಮಾಡ್ಸೋಕ್ಕೋ, ಅವ್ರ ಹಠ ಮಾಡಿದಾಗ ಅವ್ನ ಸಮಾಧಾನ ಮಾಡೋಕ್ಕೋ ಎಷ್ಟು ಸಲ ಅಂದ್ಬಿಟ್ಟಿರ್ತೀವಲ್ಲ. ಹರ ಸಾಹಸ ಮಾಡ್ಬೇಕಾಯ್ತು, ಎಷ್ಟು ಬುದ್ಧಿ ಖರ್ಚು ಮಾಡ್ಬೇಕಾಯ್ತು, ಎಷ್ಟು ಟ್ಯಾಲೆಂಟ್ ಉಪಯೋಗಿಸ್ಬೇಕಪ್ಪ ಈ ಮಕ್ಳ ಹತ್ರ ಅಂತೆಲ್ಲ ಹೇಳ್ತೀವಲ್ವ. ಮತ್ತೆ ಪ್ರತಿನಿತ್ಯ ಹೊಸ ಹೊಸ ಯೋಚನೆ, ಹೊಸ ಹೊಸ ಮಾತಾಡ್ಬೇಕು ಮಕ್ಳ ಹತ್ರ. ಒಂದೇ ದಿನ ಒಂದೇ ತರ ಬೋರ್ ಹೊಡ್ಸ್ಬಿಡುತ್ತೆ ಅವ್ರಿಗೆ ಹೇಳಕ್ ಹೋದ್ರೆ. ದಿನಾ ಹೇಳಿದ್ದೆ ಹೇಳಕ್ಕೆ ಬಾಯಿ ದಾಸ ಅಂತ, ಅಮ್ಮ ಸುಮ್ನೆ ಇರು, ಯಾವಾಗ್ಲೂ ಅದನ್ನೇ ಹೇಳ್ತಿರ್ತೀಯ ಅಂತಂತಾರೆ. ಆಮೇಲೆ ಆ ಮಾತಿಗೆ ಬೆಲೆನೂ ಇರೋದಿಲ್ಲ, ಸರಿನೂ ಹೋಗೋದಿಲ್ಲ. ಹೊಸಾದೇನಾದ್ರೂ ಐಡಿಯಾ ಹುಡುಕ್ಬೇಕು. ಅವಾಗ ಹೊಸ್ದಾಗ ಕಲ್ತಂಗ ಆಗ್ಲಿಲ್ವಾ? ಮತ್ತೆ ಎಲ್ಲಾ ವಿಚಾರ ನಮಗ್ ಗೊತ್ತಿತ್ತಾ? ಎಲ್ಲಾ ಜ್ಞಾನ ನಮ್ಗಿತ್ತಾ? ಒಂದ್ಸಲ ಫ್ಲಡ್ಸ್ ಬಂದಾಗ ವಿಪರೀತ ಮಳೆ ಬಂದು ದೇವಸ್ಥಾನಕ್ಕೆಲ್ಲ ನುಗ್ಗಿದಾಗ ಆ ದೇವ್ರ ಹತ್ರ ಕೂತ್ಕೊಂಡು ದೇವ್ರೇ ನಿನ್ನನ್ನು ಕಾಪಾಡು, ದೇವ್ರೇ ನಿನ್ನನ್ನು ಕಾಪಾಡು ಅಂತ ಹೇಳ್ತಾ ಇರ್ತಾರೆ. ದಾರಿ ಹೋಗ್ರು ಏನು ಹೋಗ್ತಾ ಇರ್ತಾರಲ್ಲ ಬೋಟಲ್ಲೆಲ್ಲ ಜನಗಳನ್ನ ತುಂಬಿಸ್ಕೊಂಡು ಆ ಕಡೆ ನಡಿಗೆ ದಾಟ ದಾಟಿಸ್ಬೇಕು, ಫ್ಲಡ್ಸ್ ಬರ್ತಾ ಇದೆ, ಇನ್ನೇನ್ ಮುಳುಗೋಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಆ ಕಡೆ ದಾಟಿಸ್ತಾ ಇರ್ತಾರೆ. ಒಬ್ಬ ವ್ಯಕ್ತಿ ಬಂದು ಈ ವ್ಯಕ್ತಿನ ಬಾರಪ್ಪ ನೀನು ನಮ್ ಜೊತೆ ಬಂದ್ಬಿಡು ಹೋಗೋಣ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ನನ್ ದೇವ್ರು ನನ್ನ ಕಾಪಾಡ್ತಾನೆ, ನನ್ ದೇವ್ರು ಬರೋವರ್ಗು ನಾನ್ ಬರಲ್ಲ ಅಂತಾರೆ. ಹಂಗೆ ಮೂರ್ ತರ ದೇವ್ರು ಬೇರೆ ಬೇರೆ ರೂಪದಲ್ಲಿ ಬಂದು ಕೇಳ್ತಾರೆ, ಅಂದ್ರೆ ವ್ಯಕ್ತಿಗಳು ಬಂದು ಕೇಳ್ತಾರೆ. ಆದ್ರೂ ಅಯ್ಯಪ್ಪ ಹೋಗಲ್ಲ, ಇಲ್ಲ ನನ್ ದೇವ್ರು ನನ್ನ ಕಾಪಾಡ್ತಾನೆ, ನನ್ ದೇವ್ರು ಕಾಪಾಡ್ತಾನೆ, ನನ್ ದೇವ್ರು ನನ್ನ ಕೈ ಬಿಡೋದಿಲ್ಲ ಅಂತ ಹೇಳಿ ಕೂತ್ಕೊಂಡಿರ್ತಾರೆ. ಕಡೆಗೆ ಇನ್ನೇನ್ ಮುಳುಗೋ ಅಂತ ಪರಿಸ್ಥಿತಿ ಬಂದಾಗ ದೇವ್ರನ್ನ ಬೈಕೊಂತಾರೆ ಬೈಕೊಂತಾರೆ, ದೇವ್ರೇ ನಾನು ನೀನ್ ಇಷ್ಟು ವರ್ಷ ಪೂಜೆ ಮಾಡ್ದೆ, ನಾ ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ, ನಿನ್ ಕರುಣೆ ಇಲ್ವಾ, ನಾನು ನಿನ್ ಕಷ್ಟದಿಂದ ಪಾರ್ ಮಾಡಲ್ವಾ, ನೀನೇನ್ ಕಲ್ಲ ಹಂಗೆ ಹಿಂಗೆ ಅಂತೆಲ್ಲ ಬೈತಾರೆ ದೇವ್ರನ್ನ. ಅವಾಗ ದೇವ್ರು ಪ್ರತ್ಯಕ್ಷ ಆಗಿ ಹೇಳ್ತಾರೆ, ಬ ದಡ್ಡ, ಮೂರ್ ಸಲ ನಾನ್ ಬೇರೆ ಬೇರೆ ರೂಪದಲ್ಲಿ ಬಂದೆ ನಿನ್ನ ಕಾಪಾಡೋದಕ್ಕೆ, ನೀನ್ ದೇವ್ರು ಬರ್ಲಿ ದೇವ್ರು ಬರ್ಲಿ ಅಂತ ಕಾಯ್ಕೊಂಡು ಕೂತ್ಕೊಂಡಿದ್ರೆ ನಾನೇನ್ ಮಾಡ್ಲಿ, ನಾನೇ ಬಂದಿದ್ದು ನಿನ್ ಸೇವೆ ಮಾಡೋದಕ್ಕೆ, ನಿಂಗ್ ನೋಡ ಅಂತ ಕ ಕಣ್ಣಿರ್ಲಿಲ್ವಾ ನೀನ್ ಅಂತಂದ್ರೆ ನಿಜವಾದ ಭಕ್ತಿ ಅಲ್ವಾ, ಭಕ್ತಿ ಅಲ್ಲ, ನನ್ ದೇವರ ರೂಪದಲ್ಲೇ ಬರ್ಬೇಕಾಗಿತ್ತು ಅವ್ನ್ ಕಾಪಾಡೋದಕ್ಕೆ ಅಂತ ಅವನ ಅನಿಸಿಕೆ. ಹಂಗೆ ನಾವು ಮಾಡ್ತಕ್ಕಂಥದ್ದು ಇದೇ ತಪ್ಪುಗಳು. ಯಾವ್ದೋ ರೂಪದಲ್ಲಿ ಬಂದ್ಬಿಡ್ತಾರೆ ಅಂತ ನಾವ್ ಯೋಚನೆ ಮಾಡ್ಕೊಂಡು ಇಲ್ಲ, ಭಗವಂತ ಬೇರೆ ಬೇರೆ ರೂಪದಲ್ಲಿ ಬಂದು ನಮ್ಗೆ ದಾರಿ ತೋರಿಸ್ತಾ ಇರ್ತಾರೆ, ನಾವೇ ಅದನ್ನ ದೂರ ತಳ್ತಾ ಇರ್ತೀವಿ. ನಮಗೆ ತಿಳ್ಕೊಳ್ಳೋ ಅಂತ ಮನಸ್ಥಿತಿನ ನೋಡುವಂತ ಮನಸ್ಥಿತಿ ಆ ತರ ದೃಷ್ಟಿಕೋನದಲ್ಲಿ ನಾವಿರೋದಿಲ್ಲ. ನಾವು ಯಾವ್ದೋ ಒಂದು ಸೀಮಿತಕ್ಕೆ ಒಳಗಾಗ್ಬಿಡ್ತೀವಿ, ಹಿಂಗೆ ಇರ್ಬೇಕು ಹಿಂಗೆ ಆಗ್ಬೇಕು ಅಂತ ನಾವೇ ಒಂದು ಸ್ಕೆಚ್ ಹಾಕೊಂಡ್ಬಿಟ್ಬಿಡ್ತೀವಿ, ಒಂದು ಡ್ರಾಮಾ ಹಾಕೊಂಡ್ಬಿಟ್ಕೊಂಡ್ಬಿಡ್ತೀವಿ, ಇದನ್ನ ಹೀಗೆ ನಡಿಬೇಕು, ಹೀಗೆ ನಡೆದ್ರೆ ಹಿಂಗಾಗೋದು ಅಂತ ಹೇಳ್ಬಿಟ್ಟು. ಇನ್ನೊಂದು ಆಂಗಲ್ ಅಲ್ಲಿ ನೋವೋ ದೃಷ್ಟಿಕೋನ ನಮ್ದಿರೋದಿಲ್ಲ. ಸೊ ನಮ್ಮ ಒಂದು ಆಲೋಚನೆ, ನಮ್ಮ ಒಂದು ಭಕ್ತಿ, ನಮ್ಮ ಒಂದು ಯೋಚನೆ, ನಮ್ಮ ಒಂದು ಏನು ಜ್ಞಾನ ಸೀಮಿತದಲ್ಲಿರುತ್ತೆ. ಆ ಪರಿ ಆ ಪರಿಧಿಯನ್ನು ದಾಟಿ ನಾವು ಮುಂದೆ ಹೋಗ್ಬೇಕು. ಅದಕ್ಕೆ ಗುರು ಬೇಕು ಅಂತ ಹೇಳೋದು. ಗುರು ಇಲ್ಲ ಅಂತಂದ್ರೆ ಇದೇ ಆಚಾತರಗಳು ನಡೀತಕ್ಕಂಥದ್ದು. ತಿಳುವಳಿಕೆ ಇಲ್ಲ. ಗುರು ಆದ್ರೆ ತಿಳುವಳಿಕೆ ಕೊಡ್ತಾರೆ, ಜ್ಞಾನ ಕೊಡ್ತಾರೆ, ತಪ್ಪು ಯಾವ್ದು ಸರಿ ಯಾವ್ದು ಅಂತ ಹೇಳ್ಕೊಡ್ತಾರೆ. ಇಲ್ಲ ಎಲ್ಲಾ ನನಗ್ ಗೊತ್ತು, ನಾ ದೇವ್ರ ಪೂಜೆ ಮಾಡ್ತಾ ಇದ್ದೀನಿ, ನನ್ಗೆಲ್ಲಾ ಗೊತ್ತು ಅಂತ ಆ ಅರ್ಚಕರು ತಿಳ್ಕೊಂಡು ಕೂತಿದ್ದೆ ದೊಡ್ಡ ತಪ್ಪಾಗೋಯ್ತಲ್ಲ. ದೇವ್ರು ನನ್ನ ಭಕ್ತಿಗೆ ಮೆಚ್ಚಿಬಿಟ್ಟು ಅವರೇ ಪ್ರತ್ಯಕ್ಷ ಆಗ್ತಾರೆ. ಯಾವ ರೂಪದಲ್ಲಿ ಅಂತ ಮಾತ್ರ ಯೋಚನೆನೇ ಮಾಡ್ಲಿಲ್ಲ. ಯಾವ ರೂಪದಲ್ಲಾದ್ರೂ ದೇವ್ರು ಬರ್ಬೋದಿತ್ತು ಅಂತ ಒಂದು ಕ್ಷಣ ಯೋಚನೆ ಮಾಡಿದಿದ್ರೆ ಅವ್ರಿಗೆ ಮೂರ್ ಮೂರು ರೂಪದಲ್ಲಿ ಬಂದಾಗ್ಲೂ ಹೋಗ್ಬೋದಿತ್ತೇನೋ. ಹೌದು, ನನ್ ದೇವ್ರು ಇವ್ನು ಕರ್ಸಿದ್ದಾರೆ ಕರ್ಕೊಂಡು ಹೋಗೋದಕ್ಕೆ, ನನ್ ಬಚಾವ್ ಮಾಡೋದಕ್ಕೆ ಅಂತ ಅಷ್ಟೇ ತಿಳುವಳಿಕೆ ಬೇಕಾಗಿತ್ತು. ಅಷ್ಟು ಗೊತ್ತಾಗ್ಲಿಲ್ವಾ? ಅಷ್ಟು ಪೂಜೆ ಮಾಡಿ ಭಕ್ತರಿಗೆ, ಅಷ್ಟು ಇಷ್ಟದಿಂದ ಪೂಜೆ ಮಾಡ್ತೀನಿ ಅಂತ ಹೇಳ್ಕೊಳ್ಳೋರ್ಗೆ. ನೋಡಿ, ಇಂಥ ಅಂಧಕಾರದ ಪೂಜೆ, ಅಂಧಕಾರದ ಭಕ್ತಿ ನಮ್ದು, ಅಜ್ಞಾನ ಅಂತ ಇದನ್ನ ಹೇಳುದು, ಅವಿದ್ಯೆ ಅಂತ ಹೇಳುದು. ನಾವ್ ಏನೇ ಮಾಡ್ತಿದ್ರು ಮಾತಾಡ್ತಾ ಇದ್ರು ನಮ್ದು ಹಿಂದೆಗಡೆ ಒಂದು ಅಜ್ಞಾನ ಅನ್ನೋದು, ನಮ್ ಕರ್ಮ ಅನ್ನೋದು ಇದ್ದೇ ಇರುತ್ತೆ. ಅದು ನಮ್ಮನ್ನ ಮುಂದೆ ಹೋಗಕ್ಕೋ ತಿಳುವಳಿಕೋ. ಅದಕ್ಕೆ ಅಜ್ಞಾನ ಅನ್ನೋದೇನು? ನಾನು ಅನ್ನೋ ಅಹಂಕಾರ ಅಷ್ಟೇ. ನಾನ್ ಹಿಂಗ್ ಬಯಸಿದ್ದೀನಿ, ದೇವ್ರ ಹಿಂಗೆ ಬರ್ಬೇಕು ಅಂತ ಯೋಚನೆ ಮಾಡಿ ಇಟ್ಬಿಟ್ಟಿರ್ತೀನಲ್ಲ, ಹಂಗೆ ಬರೋವರೆಗೂ ನಾನು ಅಷ್ಟೇ. ಅದು ಅಜ್ಞಾನ, ಅದೇ ಅಹಂಕಾರ. ಸೊ ನಾವೇ ಒಂದು ಡಿಸೈನ್ ಮಾಡ್ಕೊಂಡಿರೋದ್ರಿಂದ ನಾವ್ ಇಷ್ಟೆಲ್ಲ ನೋವು ಪಡ್ತಾ ಇರ್ತೀವಿ. ನಾವು ಮುಂದಕ್ಕೆ ಹೋಗಕ್ ನಮ್ ಕೈನಲ್ಲಿ ಆಗೋದಿಲ್ಲ.